ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಆರೋಗ್ಯ ಸಚಿವರ ತವರಿನಲ್ಲಿಯೇ ಆರೋಗ್ಯ ಕೇಂದ್ರದಲ್ಲಿ ಹಣ ವಸೂಲಿ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹಲಸಂಗಿ ಗ್ರಾಮದ ಸರ್ಕಾರಿ ಸಾರ್ವಜನಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಯು ಹಣ ವಸೂಲಿ ಮಾಡುವ ದಂಧೆ ಮಾಡುತ್ತಿದ್ದಾರೆ. ಗ್ರಾಮೀಣ ಭಾಗದ ಜನರು ಆರೋಗ್ಯದ ತಪಾಸಣೆಗೆ ಹಣವಿಲ್ಲವೆಂದು ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಹಣ ವಸೂಲಿ ಮಾಡುವ ದರೋಡೆಕೋರರಂತೆ ಹಣ ವಸೂಲಿ ಮಾಡುವ ದಂಧೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮಾಡುತ್ತಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಡವರನ್ನ ಶೋಷಿಸುತ್ತಿರುವ ಸಿಬ್ಬಂದಿ ರಕ್ತದ ಗುಂಪಿನ ಪರೀಕ್ಷೆಗೆ ಇಪ್ಪತ್ತು ರೂಪಾಯಿ, ಇಂಜೆಕ್ಷನ್ ನೀಡಲು ಮೂವತ್ತು ರೂಪಾಯಿ, ಸಲಾಯಿನ್ಗೆ ಐವತ್ತು ರೂಪಾಯಿಯಂತೆ ವಸೂಲಿ ಮಾಡುತ್ತಿದ್ದಾರೆ. ಚಡ್ಚಣದಿಂದ ಹಸನ್ ಮಖಾಂದಾರ್ ಅವರ ವರದಿ.
ಹೋದ್ ಸಲ ಈಗ ಏನಂದಾರ, ಈಗ ಒಂದು ಬಿಡ್ರಿ, ನಡೀತಿರ್ತದ, ಸ್ವಲ್ಪ ಸಂಭಾಳಿಸಿ.
ಇದು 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 ನಾ ಹೇಳ್ತೀನಿ ಕೇಳಿ ಸರ.
ಇದು ಆಮೇಲೆ ಮತ್ತೆ ಇದು ಆಮೇಲೆ ಇದು
ಸರ್, ಒಂದ್ ದಿವಸ ಎರಡು ದಿವಸ ಒಬ್ರಿಗೆ ಇಬ್ರಿಗೆ ತೊಗೊಂಡಿದ್ರೆ ನಾವು ಎಲ್ಲ ತೊಗೊಂಡ್ರ ಬಿಡು ಅಂತಿದ್ದೆ ಒಂದ್ ದಿನದಾಗ.
ನೋಡ್ರಿ, ಏನೋ ಮನುಷ್ಯನಿಂದ ಹೋಗಿರ್ತದ, ಇದು ಇದು ಮಾಡಿ ಮತ್ತೊಮ್ಮೆ ಆದ್ರೆ ಹಂಗೆ ಮಾಡಿ.
ಸರ್, ಐವತ್ತಾರು ಜನ ಆಗಿದ್ರಿ ಇಲ್ಲಿವರೆಗೂ.
ಸರ್ ಏ ನೋಡ್ರಿ, ಇದು ಎಲ್ಲಾರು ತೋತಾರ್ರಿ ಸರ, ಎಲ್ಲಾರು ತೋತಾರ್ರಿ.
ಈಗ ನೋಡ್ರಿ, ಗುರುವಾರದ ಮಂದಿ ನೈಟ್ ಬಂದಿರ್ತಾರ.
ಆಯ್ತು ರೀ, ಇವ ಇದು ಮಾಡ್ತೀವ್ರಿ, ಒಂದ್ ನಿಮಿಷ ಬರ್ತೀವಿ ನಾವು ಸರ್.
ನೀವು ನಾ ಹೇಳ್ತೀನಿ, ಸಂಭಾಳಿಸಿ ಹೊಂದಾಣಿಕೆ ಕಾಜಾಕ.
ಸರ್, ನಾವು ಅವ್ರ ಜೊತೆ ಡಿಸ್ಕಷನ್ ಮಾಡ್ತೇವೆ, ನಾವು ಅವ್ರ ಜೊತೆ ಡಿಸ್ಕಷನ್ ಮಾಡೋದತ್ತೀವಿ.
ನೀವು ಮಾಡ್ತೀವಿ ಒಂದ್ ನಿಮಿಷ. ಹಾಂ ಆಯ್ತು ಆಯ್ತು ಬರ್ರಿ ಸರ್, ಒಂದ್ ನಿಮಿಷ ಹೊರಗೆ ಬರ್ರಿ, ಬರ್ರಿ.
ಹಾಂ ಮಾಡ್ ಹಾಂ
ಏನು ಇಲ್ರಿ ಖರೆ, ಎಲ್ಲಾರು ಬಂದ್ ಮಾಡ್ಲತ್ತೀರಿ ಅಂದ್ರೆ ಎಲ್ಲಾನೇ ಬಂದ್ ಮಾಡ್ರತ್ ನಾ ಇಟ್ಟೆ ಅನ್ನೀನ್ರಿ.
ಹಾಂ ರೀ,
ಮಾತಾಡ್ರಿ, ಏನಾದ್ರು ಮಾತಾಡ್ರಿ,
ನಾವು ಅದನ್ನೇ ಅದಕ್ಕೆ ಬಂದೇವ್ರಿ ಇವತ್ತು.
ಮಾತಾಡ್ರಿ ಮಾತಾಡ್ರಿ.
ನಾ ಏನ್ ಮಾತಾಡ್ರಿ, ನಾವು ದವಾಖಾನೆಗೆ ಇದ್ದವ್ರಿ ಇದ್ದೇವ್ರಿ, ನಾವು
ಹೇಳ್ರಿ,
ಕೆಲಸ ಮಾಡೋದು
ಬ್ಯಾರೆದವ್ರ ಕಡೆ ತಗೋರಿ, ನಾವು ಕೆಲಸ ಮಾಡೋರು ಇದ್ದೇವ್ರಿ.
ಇಲ್ಲಿ ನೀವು ಕೆಲಸ ಮಾಡ್ತೀರಿ, ಎಷ್ಟು ದಿವಸ ಆತ್ರಿ?
ಹಾಂ ರೀ, ನಾ ದೀಡ್ ವರ್ಷ ಐತ್ರಿ ಮಾಡ್ಲಕತ್ತು. ಒಂದ್ ಸಾವಿರ ರೂಪಾಯಿ ಐತ್ರಿ ಬರೇ ಪಗಾರ ನನಗೆ.
ಅದು ಬೋರ್ಡ್ ಎಲ್ಲಿ ಹಚ್ಚಿರಲ್ರಿ ಸಿಬ್ಬಂದಿಗೆ ಎಲ್ಲ ನೀವು
ನಿಮಗೆ ಒಂದು ಸಾವಿರ ರೂಪಾಯಿ ಅದ ರೀ?
ಹ್ಞೂ, ಬರೇ ಒಂದೇ ಸಾವಿರ ಅದ್ರಿ, ನನಗೇನು ಜಾಸ್ತಿ ಇಲ್ಲ.
ಲೆಕ್ಕದಲ್ಲ ಹಚ್ಚಿರಲ್ರಿ ಮ್ಯಾಗ.
ಈ ಸದ್ ಹಗಲತ್ತಿಲ್ ಡ್ಯೂಟಿ ಬಂದಿನಿ ಅಂದ್ರೆ ನನ್ನ ಪಗಾರ ಇಲ್ಲ ನೋಡ್ರಿ. ರಾತ್ರಿ ನೈಟ್ ಅಟ್ಟೆ ಅದ ರೀ. ಏನ್ರಿ ಡಿಲಿವರಿ ಆದ್ರ ಬರ್ತೀನಿ ರೀ ನಾ, ಬಂದು ತೊಳೆದು ಮಾಡಿ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನಗೇನು ಪಗಾರ ಇಲ್ಲ, ಏನೂ ಇಲ್ರಿ.
ಹ್ಞೂ ಮತ್ತು ಒಂದು ಸಾವಿರದಾಗ ನೀವು ಹೆಂಗೆ ಸಾಲ್ತದ ಹೆಂಗೆ ರೀ ನಿಮ್ಗೆ?
ಇಲ್ಲಿ ಬೋರ್ಡ್ ಹೆಂಗ್ ಹಚ್ಚಾರ ನೋಡ್ರಿ ಸರ್.
ಮತ್ತೆ ಇನ್ನು ನೋಡ್ರಿ, ನಾ ಮನೆನವರು ತೀರ್ಕೊಂಡಾರೆ, ಇನ್ನು
ಹಾಂ ಸರ್,
ಹಾಂ ರೀ
ನಿರ್ವ ಇಲ್ಲ, ಅಡವಿಗೆ ಹೋಗೋದಾಗಲ್ರಿ ನನಗೆ. ನಿರ್ವ ಇಲ್ಲಾರ ಬಟ್ಯಾಗ ಬರ್ತೀನಿ ರೀ ಸರ್ ನಾ.
ಹಾಂ ರೀ. ಹ್ಞೂ ಹ್ಞೂ
ಮತ್ತೆ ಹೇಳ್ಬೇಕಾರ ಆಗಳ ಹೇಳ್ದಂಗೆ ಹೇಳ್ರಿ, ಅದಕ್ಕೇನಂದ್ರೆ ಈಗ ಮತ್ತೆ ಕ್ಯಾಮ್ರಾ ಮುಂದೆ ಹೇಳ ಇಲ್ಲ, ಆಗಳ ಹೇಳ್ದಂಗೆ ಹೇಳ್ರಿ, ಎಲ್ಲ ಬಂದ್ ಮಾಡ್ರಿ ಹೇಳ್ರಿ, ಅದಕ್ಕೇನಂದ್ರೆ
ಅಂದ್ರ ತೆನಿ ತಿಂದವ್ರು ಹೋಗಿ ವಾಡಿ ತಿಂದವ್ರು ಸಿಗ್ತಿದ್ದಂಗ ಆಗ್ತದ್ರಿ.
ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಡಿಲಿವರಿ ಆಗ್ಯದ.
ಹೌದ್ರಿ?
ರೊಕ್ಕ ಎರಡು ತೊಗೊಂಡ್ರಿ
ನಿಮಗೇನು ರೊಕ್ಕ ಈಗ ತೋ
ರೊಕ್ಕ ಏನೋ ನಾವು ಕೊಟ್ಟಿಲ್ರಿ, ಸರ್ಕಾರ ದವಾಖಾನೆ ನಾವು ಫ್ರೀ ಹಲ್ಸಂಗ್ಯವ್.
ಇಲ್ಲಿ ಹಲ್ಸಂಗಿ ಅವ್ರು ಅದಾರ ಸರ್, ಇಲ್ಲಿವ್ರಿಗೆ ಲೋಕಲ್ದವ್ರು ತೊಗೊಳಲ್ರಿ ಅದು.
ಹ್ಞೂ ಆಯ್ತು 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 ಆಯ್ತು.
ಖರೆ ಲೋಕಲ್ ಇಲ್ಲ ಪಿಕರ್ ಇಲ್ಲ, ಯಾರು ರೊಕ್ಕ ಇಲ್ಲ.
ನಿಮ್ಮ ಹೆಸರು ಹೇಳ್ಬಿಡ್ರಿ. ನಾ ನೀವು ಏನದಿರಿ ಇಲ್ಲಿ ಮತ್ತು ನಿಮ್ಮ ಹೆಸರು ಹೇಳ್ರಿ. ನಾವು ಏನು ಜಾಸ್ತಿ ಕೇಳಲ್ಲ. ಮತ್ತೆ ಏನಾರ ಪ್ರಾಬ್ಲಮ್ ಇದ್ರು ಹೇಳ್ರಿ ನಿಮ್ಮ ಹಾಸ್ಪಿಟ್ಲ್ದಾಗ. ಮತ್ತೆ ಏನಾದ್ರು ಗೌರ್ಮೆಂಟ್ದಿಂದ ಔಷಧಿಗಳು ಬರೋ ತೊಂದರೆ ಇದ್ರ ಹಂಗೇನಿದ್ರೆ ಅದನ್ನು ಹೇಳ್ರಿ.
ಸೆಲೆಂದ ಒಂದು ತೊಂದರೆ ಆಗ್ತದ ನೋಡ್ರಿ, ಸೆಲೆಂದ ಒಂದು ತೊಂದರೆ ಆಗ್ತದ ಅಂತ ಹೇಳ್ಯಾರ.
ಆಗ್ತದ್ರಿ? ಹಾಂ, ಅದ್ರ ಗೊತ್ತಿಲ್ಲ. ಓಕೆ, ನಿಮ್ಮ ಹೆಸರು ಹೇಳ್ಬೇಡ್ರಿ.
ಏನು ಇದು ಮಾಡ್ಲಾರ್ದವ್ರಲ್ರಿ
ಅವ್ರು ಜಸ್ಟ್ ಅವ್ರ ಹೆಸರು ಹೇಳ್ರಿ, ನಾವೇನೂ ಮಾಡಲ್ಲ. ಇಲ್ರಿ, ಹೋಲ್ ಬಿಡಲಿಕ್ಕಿದ್ರಂಗ ಏನದ್ರಿ?
ಎಂದು ಮಾಡ್ಲಾರ್ದ ಯಾಕೆ ಮಾಡ್ದ ಮರೆ ಮಂದಿನ ನೋಡಿ ನೀ ಯಾಕೆ ನಿಲ್ಲಿಕ್ ಹೋಗಿದ್ದಿ ಮತ್ತ?
ಅವರ ರೆಕಾರ್ಡಿಂಗ್ ಆಗ್ತದೆ ಇಲ್ಲಿ.
ಹೇಳ್ರಿ, ನಿಮ್ಮ ಹೆಸರು ಹೇಳ್ಬಿಡ್ರಿ, ನಮ್ಗೇನ್ ಹಚ್ಚಿಗೆ ತಲೆ ಕೆಡ್ಸ್ಕೊಳಲ್ಲ.
ಹೆಸರು ಹೇಳಿಲ್ಲ ಅಂದ್ರೆ ಡಿ ಎಚ್ ಕೂಡ ಅವ್ರು ಕೂಡ ಮಾತಾಡ್ಬಿಡ್ರಿ ನೀವು ಬರೋಬ್ರಿ ಆಗ್ಬಿಡ್ರಿ ಸುಮ್ಮನೆ ಯಾಕ್ರಿ ಸರ್? ಅವ್ರ ಹೆಸರು ಹೇಳಲ್ಲ, ಅವ್ರು ಹಚ್ಕೊಡ್ರಿ, ಅವ್ರು ಮಾತಾಡ್ತಾರ.
ಇಲ್ಲ, ಡಿ ಎಚ್ ಫೋನ್ ಹಚ್ಕೊಡ್ರಿ, ನಾ ಮಾತಾಡ್ತೀನಿ.
ಅವ್ರು ಹೆಸರು ಹೇಳಿಲ್ಲ ನೀವು ಹೆಸರು
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಳಕತ್ತಾರ, ಅದು ಪ್ರೂಫ್ ಸಮೇತ ಹೇಳಿ ನಮ್ಮ ಕಡೆ ಅದ.
ಹೌದ್ರಿ. ಆಯ್ತು, ಕರ್ಕೊಂಬರ್ರಿ. ಯಾರಾರ ಏನದ ಆ್ಯಕ್ಷನ್ ತಗೋತೇವ್ ನಾವು.
ಇವರಿಗೆ
ನಿಮ್ಗೆ ತಗೊಂಡಾರ್ರಿ?
ತೊಗೊಂಡ್ರ ಈ ವಿಡಿಯೋ ವಿಡಿಯೋ ಯಾವ್ದು
ಬ್ಲಡ್ ಬ್ಲಡ್ ಗ್ರೂಪ್ ಚೆಕ್ ಮಾಡಾಕ ಇಪ್ಪತ್ತು ರೂಪಾಯಿ ತಗೊಂಡಾರ.
ಹೌದ್ರಿ.
ಅದ ಸರ್ ಕಲ್ಲೇ ರೊಕ್ಕ ಇಸ್ಕೊಂಡ್ ತಂದೀನಿ ನಾನು, ನನ್ನ ಕೈಲಿ ಹಾಕಿಲ್ರಿ, ಇಲ್ಲ ಐತಿ ನಾನು
ಹೌದ್ರಿ. ಇಲ್ಲ, ಎಲ್ಲಿ ರೊಕ್ಕ ತಗೊಂಡದ್ದು ಎಲ್ಲದಾರ?
ರೊಕ್ಕ ತೊಗೊಂಡ್ರೆ ವಿಡಿಯೋ ಆಗ್ತದ್ರಿ ಎಲ್ಲ ವಿಡಿಯೋ ಕೊಡ್ತಾರೆ.
ಖುದ್ದ ಖುದ್ದಾಗಿ ಅವ್ರ ಕಡೆಯಿಂದ ನಾನೇ ಅವ್ರ ಕಡೆಯಿಂದ ನಾಲ್ಕು ಮಂದಿ ಕರ್ಸಿ ವಾಪಸ್ ಕೊಡ್ಲಿಕ್ಕೆ ಹಚ್ಚೇನ್ರಿ ಅವ್ರಿಗೆ ಖುದ್ದಲ್ಲಿ.
ಹೌದ್ರಿ. ಇಲ್ಲ, ನೀವು ಏನೋ ರೆಕಾರ್ಡ್ ಮಾಡಿರಂತಲ್ಲ.
ಹಾಂ ಐತ್ರಿ
ರೆಕಾರ್ಡ್ ಬೇಡ್ರಿ, ಅದು ರೆಕಾರ್ಡ್ ಬೇಡ್ರಿ, ಖುದ್ದು ಇಲ್ಲಿ ನಡೆದ ಘಟನೆ ರೆಕಾರ್ಡ್
ರೆಕಾರ್ಡ್ ನಾವು ಇಲ್ಲಿ ತೋರ್ಸಂಗಿಲ್ರಿ.
ಕರೀರಿ.
ಬೇಡ್ರಿ, ಅದು ರೆಕಾರ್ಡ್ ಹೋಗಲಕ್ಕ.
ಆಯ್ತು ಆಯ್ತು ಆಯ್ತು, ಕರೀರಿ ಕರೀರಿ, ತಗೊಂಡವ್ರಿಗೆ ಕರೀರಿ
ಯಾರು
ಹಾಂ
ಯಾರು.
ಕರೀರಿ ಕರೀರಿ.
ಸರಿ ಸರ್ ಸರಿ.
ಆ ಕಡೆ ಕುಂದ್ರಿ ಅಲ್ಲ.
ಯಾಕ್ರಿ?
ಏನು ಯಾಕೆ ಗೊತ್ತಿಲ್ರಿ ನಾವು ಏನು ಅಂದಿಲ್ರಿ, ಏನು
ಇಲ್ರಿ, ನಾವು ಚೆನ್ನಾಗೇ ಮಾತಾಡತ್ತೀರಿ ನಾವು.
ಆಯ್ತು ಆಯ್ತು
ಇಲ್ಲ, ನಾವು ಏನು ಅಂತೀವಿ ಸರ್?
ಆಯ್ತು,
ನಾವು ಏನು ಅಂತೀವಿ
ಗಂಡ್ಮಕ್ಳ ಆತರ ಹೆಂಗಾರ ಇದಾಗ್ತದ.
ಮೇಡಮ್? ನಾವು ಏನು ಅಂತೀವ್ರಿ?
ಆಯ್ತು ಆಯ್ತು ರೀ. ನಾ ಫಸ್ಟ್ ದಿನ ಹಿಡ್ದು ಅದೇ ಹೇಳ್ತೀನಿ ಅವ್ರಿಗೆ, ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಡ್ರಿ ಅಂತ ಹೇಳಿ.
ಹಂಗಲ್ರಿ, ಇವಾಗ ಹಾಸ್ಪಿಟಲ್ ಮೇನ್ ನೀವೇ ಅಲ್ಲ ಡಾಕ್ಟರ್, ಅವ್ರು ಏನು ಮಾಡತ್ತಾರ ಆ್ಯಕ್ಟಿವಿಟಿ ನಿಮ್ಗೆ ಗೊತ್ತಾಗಲ್ಲ, ಮತ್ತು ಅವ್ರಿಗೆ ನೀವು ಹೇಳ್ಬೇಕಲ್ಲ.
ಬಾಗವ ಕರೀರಿ. ಹೌದು ಹೌದು ಹೌದು, ಗೊತ್ತಾಗ್ತದೆ ರೀ. ಅದಕ್ಕೆ ಹೇಳಿನಿ, ಹೇಳಿದ್ದೀನಿ ಬ್ರದರ್, ಎಲ್ಲ ಹೇಳಿ ಸಾಕಾಗ್ಯದ, ಬರ್ಕೊಂಡಿನಿ, ಬರೀ ಹೇಳಿಲ್ಲ.
ಮತ್ತೆ ಸಲೈನ್ಗೆ ಐವತ್ತು ರೂಪಾಯಿ ಕೊಡ್ತಾರ
ಹೌದ್ರಿ, ಕರೆಕ್ಟ್ ಅದ್ರಿ. ನೀವು ಅವ್ರು ಈ ಥರ ಅವ್ರು ನೀವು ಹೇಳಿದ್ರು ಅವ್ರು ನಿಮ್ಮ
ಒಂದು ನಿಮಿಷ
ಈ ಕಡೆ ಈ
ಕಡೆ ತೋಗ್ತಿರ್ತಾರೆ.
ಬ್ರದರ್. ಹಾಂ, ಆ್ಯಕ್ಷನ್ ಈಗ ಗೌರ್ಮೆಂಟ್ ಅದ ಅಂದ್ರೆ ಗೌರ್ಮೆಂಟ್ ಫ್ರೀನೇ ಇರಲಿ ಎಲ್ಲ.
ಕಡೆ ಬರ್ರಿ, ಈ ಕಡೆ ಬರ್ರಿ. ಇದ್ರ ಜೊತೆಗೆ ನಿಮ್ಮ ಹಾಸ್ಪಿಟ್ಲ್ ಏನಾದ್ರು ಏನಾದರೂ ಮಾಡಿಸ್ಬೇಕಿದ್ರೆ ಹೇಳ್ರು, ನಾವು ಅದ್ರ ಬಗ್ಗೆ ನಾವು ಧ್ವನಿ ಎತ್ತೀವಿ.
ಮೇಡಮ್ ರೇ.
ಆಯ್ತು, ಹ್ಞೂ ಆಯ್ತು.
ನಮ್ಗೆ ಜನರಲ್ ಆಗಿ ಒಳ್ಳೇದಾಗ್ಬೇಕು. ಜನರದು ಸಿಕ್ಕಾಪಟ್ಟೆ ದುಡ್ಡು ಹೊಂಟದ್ರಿ, ಯಾಕಂದ್ರೆ ಹತ್ತೆಂಟು ಹಳ್ಳಿ ಬರ್ತಾವ್ರಿ ಇದಕ್ಕೆ
ಈಗ ನಮ್ಮದು ಅದೇ ರೀ, ನಮ್ಮ ಗೌರ್ಮೆಂಟ್.
ಮೇಡಮ್ ಇದು ತಕೋಬೇಕಿಲ್ಲ, ಇದು ಪೊಲೀಸ್ ಆಗ್ಬೇಕಂತ ಅಂತ ಹೇಳಿ ತಕೊಂಡಿವ್ರಿ.
ಹಾಸ್ಪಿಟ್ಲಕ್ಕ, ಅವರೆಲ್ಲ ಬಡವ್ರು ಅದಾರ್ರಿ.
ಇದು ನಮ್ಗೆ ಅದಕ್ಕೆ ಯೂಸ್ ಇಲ್ರಿ ಇದು
ಹಾಂ, ಈಗ ಇರ್ಲಿ ಬಿಡ್ರಿ, ಇದು ಒಂದ್ ಸರಿ ಅವ್ರಿಗೆ ಹೇಳ್ತೀನಿ, ಅವ್ರು ಬರ್ದು ರೈಟಿಂಗ್ನಾಗ ತಗೋತೀನಿ.
ಸರ. ಇದು ನಮ್ಗೆ ಅದಕ್ಕೆ ಯೂಸ್ ಇಲ್ರಿ. ಈಗ
ಅದೇ ಹೇಳ್ತೀನಿ, ರೈಟಿಂಗ್ನಾಗ ತಗೋತೀನಿ. ನೆಕ್ಸ್ಟ್ ಟೈಮ್ ಆಲಾರ್ದಂಗ ನೋಡ್ಕೊಳ್ತೇವೆ.
ಬರ್ದು ಕೊಡ್ರಿ,
ಸುಮಾರು ಎರಡು ತಿಂಗಳು ಫೋನ್ ರೀ, ದಿನ ಎರಡರ ಫೋನ್ ಬರ್ತಾವ್ರ ನಮಗೆ, ದಿನ ಎರಡರ ಫೋನ್ ಬರ್ತಾವ್ರ ಮಿನಿಮಮ್. ಸರ್ ನಮ್ಮ ರೊಕ್ಕ ತೊಗೊಂಡ್ರು, ಸರ್ ನಮ್ಮ ರೊಕ್ಕ ತೊಗೊಂಡ್ರು. ಏನ್ರಿ ಇದು ರೊಕ್ಕ ತೊಗೊಳೋದು ರೊಕ್ಕ ತೊಗೊಳೋದು ಗೌರ್ಮೆಂಟ್ ಹಾಸ್ಪಿಟಲ್?
ಅದೇ ರೀ ಬ್ರದರ್, ಈಗ ಹೇಳಿದ್ದೀನಲ್ಲ ನಿಮ್ಗೆ, ಆ್ಯಕ್ಷನ್ ತಗೋತೀವಿ ನಾವು ಅವ್ರ ಮೇಲೆ ಯಾರ ರೊಕ್ಕ
ಡಿ ಎಚ್ ನಾನು ಫೋನ್ ಹಚ್ಚಿ, ಡಿ ಎಚ್ ಸಾವಿರ ಫೋನ್ ಹಚ್ಚಿ ಮಾತಾಡ್ದೆ, ಏನು ತಗೊಳ್ಳಲ್ಲ ಅಂತ ಸೀದಾ ಹೇಳಿದ್ರು ನಮಗೆ.
ಹ್ಮ್
ಈಗಾದ್ರೂ ಹಚ್ಚ ಹಚ್ಚಂದ್ರೆ ಹಚ್ತೀನಿ ಡಿ ಎಚ್ ಸಾಬ್ರಿಗೆ ಮಾತಾಡ್ಸ್ಬಿಡ್ರಿ.
ಹೋಲ್ ಬಿಡ್ರಿ ಅಂದ್ರೆ ಹೆಂಗ್ರಿ
ಹೋಗ್ಬಿಡ್ರಿ ಅಂದ್ರೆ ಪಬ್ಲಿಕರು
ಅಲ್ರಿ, ಬ್ಯಾಡ ಅವ್ರು ಬೇಡ ಅಂತ ಹೇಳಿದ್ರು ನೀವು ತೊಗೊಂಡ್ರಿ ಅಂತ ಅಂದ್ರ ಅಂದ್ರೆ ಅವ್ರು ಸುಮಾರು ಅದ, ಅವ್ರು ಕೆಟ್ಟದಾರ ಅಂತ ಅರ್ಥ ಆಗ್ತತಿಲ್ಲ.
ಈಗ ಅವರು ಅವರು ತಗೋತಾರಂತ ನಾವು ಆರೋಪ ಮಾಡ್ಬೋದಲ್ರಿ.
ಈಗ ನೋಡ್ರಿ, ನಾವ್ ತಗೊಳಾರ್ದೆ ನಮ್ ಹೆಸರು ಕೆಟ್ಟ ಆತದ.
ಸರ್?
ಹಾ,
ಈಗ ನೀವು ತಗೋತೀರಿ, ನಾವು ಅವರು ತಗೊಂಡ್ರ ನಾವು ಆರೋಪ ಮಾಡ್ತೀವಿ.
ಮಾತಾಡ್ತಾರೆ ಅವ್ರು, ಏನಾಗಲ್ಲ, ಅದೇನಾಗ್ತದ ಹೇಳ್ತೀರಿ.
ಈಗ ಬಿಡ್ರಿ, ಏನು ಏನು ಬೇಡ.
ಇಲ್ರಿ
ಈಗ ಅವ್ರು ಅವ್ರ ಕಡೆಯಿಂದ ಒಂದು ಲೆಟರ್ ತೊಗೊಂಡ್ ಹೋಗ್ತೀವಿ ನಾವು, ನಿಮ್ಗೆ ಕೊಡೋದು ಬೇಡ. ನಾನು ಬೇಡ ಅಂದ್ರೂ ಅವ್ರು ತೊಗೊಂಡಾರಂತ ಅವ್ರ ಕಡೆ ಲೆಟರ್ ತೊಗೊಂಡ್ ಹೋಗ್ತೀವಿ. ಮುಂದೆ ನೋಡ್ರಿ ನಿಮ್ಮ ವಿಚಾರ ಹೆಂಗ್ ಮಾಡ್ತೀರಿ.
ಅದಕ್ಕೆ ಬ್ರದರ್ ನೀವೇ ಸುಮ್ ಬರ್ದು ಕೊಟ್ಬಿಡ್ರಿ ಆಯ್ತು.
ಡಾಕ್ಟರ್ ಸರ್ ಬೇಡ ಅಂದ್ರೂ ಇವ್ರು ಕಲೆಕ್ಷನ್ ಮಾಡತ್ತಾರಪ್ಪ ಅಂತಂದ್ರೆ ಅವ್ರು ಸೇಫ್ ಆಗ್ತಾರ, ನೀವು ಒದ್ದಾಡ್ತಾರೆ.
ಸರ್, ಗೌರ್ಮೆಂಟ್ ಏನು ಖಾಸಗಿ ರೀ? ಇಲ್ಲ, ಗೌರ್ಮೆಂಟ್ ಏನು ಖಾಸಗಿ ಅದ ಹೇಳ್ರಿ ನಮ್ಗೆ.
ಇವ್ರದ್ದು ಅಪಾಯಿಂಟ್ಮೆಂಟ್ ಗೌರ್ಮೆಂಟ್ ಏನು
ಈಗ ಇರ್ಲಿ ಬಿಡ್ರಿ, ಗೌರ್ಮೆಂಟ್ ಅದ, ಎಲ್ಲ
ಗೌರ್ಮೆಂಟ್
ಗೌರ್ಮೆಂಟ್ ಅಪಾಯಿಂಟ್ಮೆಂಟ್.
ಗೌರ್ಮೆಂಟ್.
ಏನ್ರಿ ಅವ್ರ ಹೆಸರು ಏನಂದ್ರಿ? ಅಲ್ರಿ, ನಾನು ಅಲ್ಲಿದ್ರು ಕೂಡ ಈ ಭಾಗದಾಗ ಬರಂಗಿಲ್ಲ ಅಂದ್ರು ಅಲ್ಲಿಂದ ನನಗೆ ಫೋನ್ ಬರ್ತಾವಂದ್ರೆ ಇದ್ರ ಲೆಕ್ಕಾಚಾರ ಹಾಕ್ರಿ ಎಷ್ಟು ಪ್ರಮಾಣದಲ್ಲಿ ನಡೆದೈತಿ ಇಲ್ಲಿ ಅಂತೇಳಿ. ಹಾಂ ಹೌದಲ್ರಿ.
ವಿಚಾರ ಮಾಡೋರು
ಈಗ ಮೇಲಧಿಕಾರಿ ಕೇಳೋಣ ಒಂದ್ ರೂಪಾಯಿ ಎಲ್ಲಿ ಕೊಡಬೇಡ್ರಿ ಅಂತ ಹೇಳ್ತಾರೆ. ಸ್ಪಷ್ಟ ಇವರೇ ಬೋರ್ಡ್ ಹಾಕಿದಾರೆ ಹೊರಗೆ, ಇಲ್ಲೇ ಹಾಕಿದಾರೆ, ಹೌದು ಬರ್ದು ಹಾಕಿದಾರೆ.
ಸಿಬ್ಬಂದಿಗೆ ಹಣ ನೀಡತಕ್ಕದ್ದಲ್ಲ ಅಂತ ಹೇಳ್ರಿ.
ಮತ್ತೆ ಇವ್ರು ಒಳಗೆ ಹೋಗೋಣ ರೊಕ್ಕ ತಗೋತಾರೆ.
ಅದೇ ತಪ್ಪದ.
ಏನ್ರಿ ಇದ್ರ ಅರ್ಥ?
ಮೇಲಾಗ ಅದನ್ನು ಅಂದ್ರಿ ಪೇಷಂಟ್ ಇವ್ರು ಕೊಡೋದ್ನು ಇವ್ರು ಆಕ್ಚುಲಿ ಅವ್ರಿಗೆ ಕ್ವಶನ್ ಹಾಕ್ಬೇಕು.
ಆಯ್ತು ಬ್ರದರ್, ಬರ್ದು ಕೊಟ್ಬಿಡ್ರಿ.
ಅವ್ರು ಬೇಡದ್ರಂದ್ರು ಯಾಕೆ ನೀವು ರೊಕ್ಕ ಯಾಕೆ ತಗೋತೀರಿ
ಜನರಿಗೆ ಗೊತ್ತಿಲ್ರಿ,
ಅದು ಆದತ್ ಹೇಳ್ತಾರೆ ಅವ್ರು,
ಬೇಡಬಾರ್ದಂತೆ.
ಜನರಿಗೆ ಗೊತ್ತಿಲ್ಲ,
ಜನರಿಗ
ಆದತ್ ಹೇಳ್ತಾರೆ ಅವ್ರು.
ಅವೇರ್ನೆಸ್ ಇಲ್ಲ ಅದಕ್ಕೆ.
ಜನರಿಗೆ ಗೊತ್ತಲ್ಲ ಅಂತ ಹೇಳಿನೇ ಅವು ಹಚ್ಚಿದೇವ್ರಿ ಬೋರ್ಡ್ಸ್, ಗೊತ್ತಾಗ್ಲಿ ಅಂತ ಹೇಳಿ.
ಕೆಲವ್ರು ಗರೀಬ್ ಇದ್ದವ್ರು ಮಾಡ್ತಾರೆ, ಹೋಲ್ ಬಿಡಪ್ಪ ಅಂತ ಕೊಟ್ಟು ಹೋಗೋನು ಅದಾರ.
ಈಗ ಒಬ್ರು ಕಲೀಲಾರದಾರ ಅದಾರೆ, ಅವ್ರಿಗೆ ಏನ್ ಗೊತ್ತಾಗ್ತದೆ? ಅಂತ ಹತ್ತು ಬೋರ್ಡ್ ಹಚ್ಚಿದ್ರು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಏನ್ ಮಾಡ್ಬೇಕು? ರೊಕ್ಕ ಕೊಡ್ರಿ ಅನ್ನೋಣ, ಅವ್ರು ಎಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿರ್ತಾರೆ, ರೊಕ್ಕ ಕೊಡ್ರನ್ನ ಕೊಟ್ಟು ಬಂದ್ಬಿಡ್ತಾರೆ. ಹಂಗೆ ಆಗಿರ್ತದೆ ಇಲ್ಲಿ.
ನೀವು ದಿನ ತೊಗೊಳಲ್ಲ ಅಂತ ಯಾವ ಆಧಾರ ಮ್ಯಾಗ ಹೇಳ್ತೀರಿ? ಹಾಂ.
ಆಯ್ತು ಬ್ರದರ್, ಈಗ ಫೈನಲ್
ಇಲ್ರಿ, ಅವ್ರು ತಗೋಬೇಡ ಅಂತ ಹೇಳಂದ್ರು
ಇಲ್ರಿ, ನನಗೆ ಎರಡು ತಿಂಗಳಿಂದ ಫೋನ್ ಬರ್ತಾವಂದ್ರೆ ಎರಡು ತಿಂಗಳಿಂದ ಇವ್ರು ತಗೊಂಡಾರೆ.
ಈಗ ನಾಳೆ ನಾಳೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.